Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇದನ್ನು ಗುಲ್ಬರ್ಗದಲ್ಲಿ ಇರೋದ್ರೆ ನನ್ನ ತಂಗಿ ಮನೆಯಲ್ಲಿ ಇವಾಗ ಮದುವೆಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ನಾನು ಮತ್ತು ನನ್ನ ತಂಗಿ ಮಗ ಮತ್ತು ನನ್ನ ಮಗ ಒಂದು ಚಿಕ್ಕದ, ನಮ್ಮ ಮನೆಯವರು ಮತ್ತು ನಮ್ಮ ತಂಗಿ ಮನೆಯವರು ನಡೆದೀವ್ರಿ. ಇದು ನೋಡಿರಿ ಮ್ಯಾರೇಜ್ ಸ್ಯಾರಿ ರೀ, ನಂದು ಮದುವೆ ಸೀರೆ ರೀ. ಹದಿನಾ ಹದಿನೈದು ವರ್ಷ ಆಯ್ತು ನೋಡಿರಿ, ಇವಾಗ ಫಸ್ಟ್ ಟೈಮ್ ಉಟ್ಕೋತಾ ಇರೋದು ನಾನು. ನಮ್ಮ ಮನೆಯವ್ರು ಕೂಡ ರೆಡಿಯಾಗಿ ಕುಂತಾರೆ. ಇವಾಗ ಇನ್ನೇನು ಕಾರಲ್ಲಿ ಹೊರಡ್ತೀವಿ ರೀ. ಎಲ್ಲಿ ಹೋಗ್ತೀವಿ ಮ್ಯಾರೇಜ್ಗೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಗುಲ್ಬರ್ಗದಿಂದ ಕಮಲಾಪುರ ಅಂತ ಬರುತ್ತೆ ಫ್ರೆಂಡ್ಸ್, ಅಲ್ಲಿ ಮ್ಯಾರೇಜ್ ಇರೋದು. ನಮ್ಮ ಮನೆಯವರ ಅಕ್ಕನ ಮಗಳದು ಮ್ಯಾರೇಜ್ ರೀ. ಹಂಗಾಗಿಬಿಟ್ಟು ಇವಾಗ ನಡ್ದೀವಿ ನೋಡಿರಿ. ಇವಾಗ ಕಾರ್ ತೊಗೊಂಡು ಹೊಂಟೀವಿ ರೀ. ಮಕ್ಕಳು ಕುರ್ಕುರೆ ತಿನ್ಕೊಂಡು ಮೊಬೈಲ್ ನೋಡಿಕೊಂಡು ಕುಂತಾರ್ರಿ. ಇವಾಗ ನಾನು ನೋಡಿರಿ ಸಿಂಪಲಾಗಿ ಈ ಥರ ರೆಡಿಯಾಗಿ ಹೊಂಟೀನಿ ರೀ ಫ್ರೆಂಡ್ಸ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಡೈಲಿ ನೋಡೋರಿದ್ದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿರಿ ಮಕ್ಕಳು ಗೇಮ್ ಆಡ್ತಾಯಿದ್ದಾರೆ ಇವಾಗ. ನೋಡಿರಿ ಹೆಂಗದ ನೋಡಿರಿ ನಮ್ಮ ಗುಲ್ಬರ್ಗ ಸಿಟಿ ರೀ. ಇವಾಗ ನಡೆದೀವಿ ರೀ. ಇಲ್ಲಿ ಹೈಕೋರ್ಟ್ ಅದ ನೋಡಿರಿ, ಗುಲ್ಬರ್ಗ ಹೈಕೋರ್ಟ್ ರೀ. ಫಸ್ಟ್ ಗೇಟ್ ರೀ, ಎಂಟ್ರೆನ್ಸ್ ಗೇಟ್ ರೀ ಇದು. ಇಲ್ಲಿ ಬರ್ತಾ ಇರೋದು ಹಿಂದ್ಗಡೆ ನೋಡಿ ಫ್ರೆಂಡ್ಸ ಗೇಟ್. ಅಲ್ಲಿ ಕೂಡ ಆಟೋ ಬಂದಿತ್ತು ರೀ ತೋರ್ಸಲ್ಲಿ. ಇದು ಫಸ್ಟ್ ಲಾಸ್ಟ್ ಗೇಟಲ್ಲಿ ಕೂಡ ಆಟೋ ಹೊಂಟದ ನೋಡಿರಿ. ನೋಡಿ ಈ ಥರ ಇವಾಗ ಮ್ಯಾರೇಜ್ ಇದಕ್ಕೆ ಬಂದೀವಿ ನೋಡಿರಿ, ರೀಚ್ ಆದ್ವಿ ನೋಡಿರಿ. ಈ ಥರ ಮ್ಯಾರೇಜ್ ಹಾಲ್ ಅದ ರೀ ಇದು ದೊಡ್ಡದು. ಇವಾಗ ಎಲ್ಲನೂ ರೆಡಿ ಆಗ್ಯದ್ರಿ. ಇನ್ನೇನು ಮದುಮಕ್ಕಳೊಂದು ಸ್ಟೇಜ್ ಮೇಲೆ ಬರ್ಬೇಕ್ರಿ. ನಮ್ಮ ಕಡೆ ನೋಡಿರಿ ಬೌದ್ಧ ಧರ್ಮದಾಗ ಮದುವೆ ಮಾಡ್ತಾರೆ ರೀ. ಹಂಗಾಗಿಬಿಟ್ಟು ಬಂತೇಜಿಗಳು ಬಂದು ಆಲ್ರೆಡಿ ಕುಂತಾರ್ರಿ. ಇನ್ನೇನು ಮದುಮಕ್ಕಳು ರೆಡಿಯಾಗಿ ಬರ್ಬೇಕು ನೋಡಿರಿ ಸ್ಟೇಜ್ ಮೇಲೆ. ಇವಾಗ ಬಂತೇಜಿಗಳು ಮಾತಾಡ್ತಾ ಇದ್ದಾರೆ. ಹಾಗೆ ಇಲ್ಲೆಲ್ಲ ನಮ್ಮ ಫ್ಯಾಮ್ಲಿಯವರು ಬಂದು ಕುಂತಾರೆ, ನಮ್ಮ ರಿಲೇಷನು. ಹಾಗಾಗಿ ಅದನ್ನು ಕೊ ಇಲ್ಲೆಲ್ಲ ಮದುಮಕ್ಕಳು ತಂದೆ ತಾಯಿ ಎಲ್ಲರೂ ಕುಂತಾರೆ ನೋಡಿರಿ ಫ್ರೆಂಡ್ಸ. ಇನ್ನೇನು ಬಂತೇಜಿಗಳು ಮದುಮಕ್ಕಳು ಕರೆಸ್ಬಿಟ್ಟು ಯಾವ ಥರ ಮಾಡ್ತಾರೆ ಅನ್ನೋದು ಕೂಡ ಪೂರ್ತಿ ನೋಡಿರಿ, ವಿಡಿಯೋ ಪೂರ್ತಿ ನೋಡಿರಿ ಗೊತ್ತಾಗ್ತದೆ ಫ್ರೆಂಡ್ಸ. ನಮ್ಮ ಕಡೆ ಮ್ಯಾರೇಜ್ ಯಾವ ಥರ ಮಾಡ್ತಾರೆ ಅನ್ನೋದು, ಬೌದ್ಧ ಧರ್ಮದಾಗ ಯಾವ ಥರ ಮಾಡ್ತಾರೆ ಅನ್ನೋದು. ಇನ್ನೂ ಒಂದು ಎರಡು ಮೂರು ವಿಡಿಯೋಸ್ ಬಿಟ್ಟೀನಿ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಮ್ಮ ರಿಲೇಟಿವ್ದು ಇತ್ತು ರೀ. ಹಂಗಾಗಿಬಿಟ್ಟು ಹೋಗಿದ್ವಲ್ಲ, ಅದನ್ನು ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ನೋಡಿದ್ರೆ ಅರ್ಥ ಆಗುತ್ತೆ. ಇವಾಗ ಮದುಮಕ್ಳು ಸ್ಟೇಜ್ ಮೇಲೆ ಬಂದು ನಿಂತಾರೆ ನೋಡಿರಿ. ಇವರು ನಮ್ಮ ಅತ್ತೆಯವ್ರು ರೀ, ಇವ್ರು ನಮ್ಮ ಚಿಕ್ಕತ್ತೆ ರೀ, ಅವರು ನಮ್ಮ ಮನೆಯವ್ರ ಅಕ್ಕ ರೀ. ಅವ್ರ ಬಾಜು ನಾ ಕುಂತೀನಿ ರೀ. ನಮ್ಮ ನನ್ನ ಬಾಜು ನಮ್ಮ ಚಿಕ್ಕತ್ತೆಯವ್ರು ಕುಂತಾರೆ ರೀ. ಅವರು ಬೊಂಬೆದಾಗ ಇರ್ತಾರೆ. ಇವ್ರು ನಮ್ಮ ಅತ್ತೆ ನೋಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ಮಾಡಕತ್ತಾರ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ.
ಪ್ರಾಣಿಗಳೊಂದೇ, ಪಕ್ಷಿಗಳೊಂದೇ, ಜೀವಿಗಳೊಂದೇ, ಸಕಲ ಜೀವಿಗಳ ಕಲ್ಯಾಣವೆಂಬುದು ಈ ತನ್ನ ಪ್ರತಿಪಾದಕನ ಬಾಲಕೃಷ್ಣನ ಮಂಗಳದ ಆಸೆ ಇದೆ.
ನೋಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ನನಗೆ, ಚೆನ್ನಾಗಿತ್ತಾ ಇಲ್ಲ ಮ್ಯಾರೇಜ್ ಯಾವ ಥರ, ನಮ್ಮ ಕಡೆ ಸಂಪ್ರದಾಯ ಯಾವ ಥರ ಅದ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಅದಕ್ಕಾಗಿ ಇವತ್ತು ದಿವಸ ಇಡೀ ಪ್ರಪಂಚದಲ್ಲಿದ್ದಂತಹ ಪ್ರಾಣಿಗಳೆಲ್ಲ ಕಲ್ಯಾಣವಾಗಿದೆ. ಮಾನವ
ವೈಟ್ ಸ್ಯಾರಿ ಹಾಕೋತಾರೆ ರೀ ಬೌದ್ಧ ಧರ್ಮದಾಗ ಆಗ್ಬೇಕಂದ್ರೆ. ಮತ್ತು ಗಂಡು ಮಕ್ಕಳು ಮದುಮಕ್ಕಳು ವೈಟ್ ಪ್ಯಾಂಟು ವೈಟ್ ಶರ್ಟ್ ಹಾಕೋತಾರೆ ರೀ.
ಬ್ಯಾಂಡ್ ಬಾಜೆ ಬಾರಿಸ್ಬೇಕಿಲ್ಲ.
ಹಂಗಾಗಿಬಿಟ್ಟು ಇವಾಗ ಇನ್ನೇನು ಅಕ್ಷತೆ ಕಾ ಸ್ಟಾರ್ಟ್ ಆಗುತ್ತೆ ರೀ, ಮಾಂಗಲ್ಯ ಧಾರಣೆ ಆಗುತ್ತೆ ಫ್ರೆಂಡ್ಸ್.
ಬ್ಯಾಂಡ್ ಬಾಜೆ ಬಾರಿಸ್ಬೇಕು ಅಂತ ವಧುವರರು ತಮ್ಮ ತಮ್ಮ ಸ್ಥಳದಲ್ಲಿ ಬರ್ಬೇಕಲ್ಲ, ತಮ್ಮ ಕೈಲಿ ಪುಷ್ಪಗಳು ವಧುವರ ಮೇಲೆ ಏನು ಅರ್ಪಿಸಬೇಕು. ಬ್ಯಾಂಡ್ ಬಾಜೆ ಬಾರಿಸ್ಬೇಕಿಲ್ಲ.
ಇನ್ನೇನು ನೋಡಿರಿ, ಅಕ್ಷತೆ ಕಾಳು ಬೀಳ್ತಾ ಇದೆ ನೋಡಿರಿ.
ಸಾಧು
ಅಕ್ಷತೆ ಕಾಳು ಇನ್ನೇನು ಆಯ್ತು ರೀ. ಹಂಗಾಗಿಬಿಟ್ಟು ಈಗ ಮದುಮಕ್ಕಳು ಕೂಡ ಇಲ್ಲೆಲ್ಲ ಜನ ಕುಂತಾರಲ್ರಿ, ಅಲ್ಲೇ ಬಂದು ಅಕ್ಷತೆ ಕಾಳು ಹಾಸ್ಕೊಂಡು ಹೋಗ್ತಾರೆ. ಈಗ ಅಕ್ಷತೆ ಕಾಳು ಹಾಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಇವರೇ. ಇವಾಗ ಮುಗೀತು ರೀ ಅಕ್ಷತೆ ಕಾಳನ್ನ. ಹಂಗಾಗಿಬಿಟ್ಟು ಇವಾಗ ನಮ್ಮ ಚಿಕ್ಕತ್ತೆ ನೋಡಿರಿ ಮುಂಬೈದಾಗ ಇರ್ತಾರೆ, ಮುಂಬೈದಾಗ. ಈಗ ಅವ್ರ ಜೋಡಿ ನಾನು ಊಟ ಮಾಡಕ್ಕೆ ಕುಂತೀನಿ ನೋಡಿರಿ. ಇವರು ನಮ್ಮ ಮೈದುನ ಹೆಂಡ್ತಿ ರೀ, ಅವರು ಅಲ್ಲಿ ಎದುರುಗಡೆ ಕುಂತಾರ್ರಿ. ನಮ್ಮ ಮನೆಯವರು ಆ ಕಡೆ ಹೋಗ್ಯಾರ, ಅವರು ಬೇರೆ ಕಡೆ ರೀ ಊಟಕ್ಕೆ. ಹಂಗಾಗಿಬಿಟ್ಟು ಇವಾಗ ನಾವು ಊಟ ಮಾಡಿಕೊಂಡು ಇನ್ನೇನು ಮತ್ತು ಗುಲ್ಬರ್ಗ ನನ್ನ ತಂಗಿ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಈಗ ಮತ್ತು ಊರಿಗೆ ಹೊಳ್ಳಿ ಬರ್ಬೇಕು ರೀ. ಹಂಗಾಗಿ ಲೇಟ್ ಆಗ್ತದಂದ್ರೆ ಪಟ ಪಟ ಊಟ ಮಾಡಿಕೊಂಡು ಇನ್ನೇನು ಹೊರಗಡೆ ಬಂದೀವಿ ನೋಡಿ ಫ್ರೆಂಡ್ಸ. ಹಂಗಾಗಿ ನಮ್ಮ ಮನೆಯವರು ಊಟ ಮಾಡಿಕೊಂಡು ಇಲ್ಲಿ ಬಂದು ನಿಂತಿದ್ದಾರೆ ರೀ. ಹಂಗಾಗಿಬಿಟ್ಟು ನಮಗೂ ಲೇಟ್ ಆಗುತ್ತೆ ಅಂತಂದು ಇವಾಗ ಬೇಗ ಹೋಗೋಣ ಅಂತಂದು ರೆಡಿಯಾಗಿ ಹೊಂಟೀವಿ ನೋಡಿರಿ. ಇಲ್ಲಿ ಹೊರಗಡೆ ನಮ್ಮ ಅತ್ತೆ ಅವ್ರ ನಮ್ಮ ಮನೆಯವ್ರ ಅಕ್ಕ ಅವರೆಲ್ಲರೂ ಅವ್ರ ಚಿಕ್ಕಮ್ಮ ಅವ್ರು ನಿಂತಿದ್ರು, ಅವ್ರ ಜೋಡಿ ಮಾತಾಡ್ಕೊಂಡು ನಿಂತಾರ್ರಿ. ಇನ್ನೇನು ನಾವು ಕೂಡ ರೆಡಿಯಾಗಿ ಈಗ ಹೋಗಕ್ಕೆ ರೆಡಿ ಆಗೀವಿ ರೀ. ನನ್ನ ಮಕ್ಳು ಕರೆಯಕತ್ತೀನಿ ರೀ, ಹಂಗಾಗಿ ಒದರ್ತಾ ಇದ್ದೆ. ಅಲ್ಲಿ ಹೊರಗಡೆ ಅಲ್ಲೇ ಆಟ ಆಡ್ತಾಯಿದ್ರು. ಇವರು ನಮ್ಮ ಚಿಕ್ಕತ್ತೆ, ನಮ್ಮ ಮಾವರು ನೋಡಿರಿ. ಇವರು ನಮ್ಮ ಇನ್ನೊಬ್ಬರು ಚಿಕ್ಕತ್ತೆ. ಅವರಿಬ್ಬರದು ಫೋಟೋ ತೆಗಿ ಅಂತ ಹೇಳಿದ್ರೆ ಹಂಗೆ ಫೋಟೋ ತೆಗೆದು ವಿಡಿಯೋನು ಮಾಡ್ಕೊಂಡೆ ರೀ. ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್.